ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಅಥವಾ ಲಿಂಗಸ್ಥಲವನರಿದವನೇ ಕುಲಜನು. ಗುರು Basavannanavaru ಒಂಬೈನೂರು ವರ್ಷಗಳ ಹಿಂದೆ ಇದೇ Kannada ನಾಡಿನಲ್ಲಿ ಕಲ್ಯಾಣದ ಅನುಭವ ಮಂಟಪದಲ್ಲಿ ತಮ್ಮ ಅನುಭಾವದ ವಚನಗಳನ್ನು ರಚನೆ ಮಾಡಿಕೊಟ್ಟು ಹೋಗಿದ್ದಾರೆ. ಅದರಲ್ಲಿ ಒಂದು vachana ಈ ರೀತಿ ಇದೆ: holegandallade Pinda ನೆಲೆಗೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗಸ್ಥಲವನರಿದವನೇ ಕುಲಜನು. ಕುಲಜ ಯಾರು ಅಂದರೆ ಶ್ರೇಷ್ಠ ವ್ಯಕ್ತಿ ಯಾರು ಅಂತಕ್ಕಂಥ ಪ್ರಶ್ನೆಗೆ ವಿಶ್ವಗುರು Basavannanavaru ಅತ್ಯಂತ ಸರಳವಾದ ಉತ್ತರವನ್ನು ನಮಗೆ ಕೊಟ್ಟಿದ್ದಾರೆ. ಲಿಂಗಸ್ಥಲವನ್ನರಿದವನೇ ಕುಲಜನು ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾದರೆ ಲಿಂಗಸ್ಥಲವನ್ನು ಅರಿತವನೇ ಕುಲಜನು ಅಂತ ಹೇಳಬೇಕಾದ್ರೆ ಲಿಂಗಸ್ಥಲ ಅಂದರೆ ಏನು? ಲಿಂಗವೆಂದರೆ ಸತ್ಯ, ಸಹಜ, ನಿತ್ಯ, ವಾಸ್ತವ ಅಂತಕ್ಕಂಥ ಅರ್ಥಗಳು ಬರ್ತವೆ. ಸತ್ಯ, ಸಹಜ ಅಥವಾ ನಿತ್ಯ, ವಾಸ್ತವ ಯಾವುದಿರುತ್ತೋ ಅದಕ್ಕೆ ಲಿಂಗ ಅಂತ ಅರ್ಥ ಬರ್ತಾ ಇದೆ. ಸ್ಥಳವೆಂದರೆ ಪ್ರಜ್ಞಾಭೂಮಿಕೆ, ವಾಸ್ತವದ ಗ್ರಹಿಕೆ. ಲಿಂಗಸ್ಥಲವೆಂದರೆ ವಾಸ್ತವ ಸತ್ಯವನ್ನು ಅದು ಇದ್ದಂತೆ ಸಹಜವಾಗಿ ಅರಿಯುವುದು ಎಂದರ್ಥ. ಲಿಂಗಸ್ಥಲ ಅಂದರೆ ಯಾವುದು ಸತ್ಯ ವಾಸ್ತವದಲ್ಲಿ ಇರುತ್ತೆ, ಆ ವಾಸ್ತವವನ್ನು ಇದ್ದ ಹಾಗೆ ಅರಿಯುವುದಕ್ಕೆ ಲಿಂಗಸ್ಥಲ ಅಂತ ಶರಣರು ಕರೆದಿದ್ದಾರೆ. ಯಾವ ವ್ಯಕ್ತಿ ವಾಸ್ತವ ಸತ್ಯವನ್ನು ಅರಿತು ಅದರಂತೆ ನಡೆಯುತ್ತಾನೋ ಅವನೇ ಕುಲಜ, ಅವನೇ ಶ್ರೇಷ್ಠ ಅಂತಕ್ಕಂಥದ್ದು ಗುರು Basavannanavara ಒಂದು ಅನುಭಾವದ ನುಡಿ.
ಒಂದು ವೇಳೆ ಒಬ್ಬ ವ್ಯಕ್ತಿ ವಾಸ್ತವ ಸತ್ಯದ ಅರಿವಿದ್ದೂ ಕೂಡ ಯಾವುದೋ ಸ್ವಾರ್ಥಕ್ಕಾಗಿ ಅವಾಸ್ತವವನ್ನು ಪ್ರತಿಪಾದಿಸುತ್ತಾನೆ ಎಂದರೆ ಅವನು ಕುಲಜನಲ್ಲ, ಅವನು ಜ್ಞಾನಿಯಲ್ಲ, ಅನುಭಾವಿಯಲ್ಲ, ಅವನು ಅನಾಚಾರಿ, ಅವನು ಗುರುದ್ರೋಹಿ, ಲಿಂಗದ್ರೋಹಿ, ಜಂಗಮದ್ರೋಹಿಯಾದ ಕಾರಣ ಅವನೊಬ್ಬ ನಿಕೃಷ್ಟ ವ್ಯಕ್ತಿ ಎನಿಸುತ್ತಾನೆಯೇ ಹೊರತು ಕುಲಜ ಎನಿಸುವುದಿಲ್ಲ ಅಂತ ಗುರು Basavannanavaru ತಿಳಿಸ್ತಾ ಇದ್ದಾರೆ. ಈ ವಚನದಲ್ಲಿ ಗುರು Basavannanavaru ಏನು ಹೇಳ್ತಾ ಇದ್ದಾರೆ ಅಂದರೆ, ಪ್ರಕೃತಿಯಲ್ಲಿ ಘಟಿಸತಕ್ಕಂಥ ವಾಸ್ತವ ಸತ್ಯಾಂಶಗಳನ್ನು ಅತ್ಯಂತ ನವಿರಾಗಿ ಸೂಕ್ಷ್ಮವಾಗಿ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಗುರು Basavannanavaru ಮಾಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, holegandallade Pinda ನೆಲೆಗೆ ಆಶ್ರಯವಿಲ್ಲ. ಅಂದರೆ ಪುರುಷ ಸ್ತ್ರೀ ಸಂಯೋಗ ಇಲ್ಲದೆ ಈ ಶರೀರದ ಹುಟ್ಟುವಿಕೆ ಸಾಧ್ಯವಿಲ್ಲ. ಇಲ್ಲಿ ಜಗದ ಭೌತಿಕ ಸ್ಥಿತಿಯನ್ನು ಸೂಚಿಸ್ತಾ ಇದ್ದಾರೆ. ಜಲಬಿಂದುವಿನ ವ್ಯವಹಾರ ಒಂದೇ, ಆಶೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ ಹೇಳ್ತಾ ಇದ್ದಾರೆ. ಈ ಶರೀರದ ಮೂಲ ತತ್ವ ಕೇವಲ ಜಲದ ಬಿಂದುವಿನ ವ್ಯವಹಾರ. ಇದೇ ಮೂಲದಿಂದ ಎಲ್ಲ ಪ್ರಪಂಚದ ಆಶೆ, ಕಾಮ, ಕ್ರೋಧ, ಮೋಹ, ಮದ ಇವೆಲ್ಲ ಏನು ಬರುತ್ತೆ, ಸಂತೋಷ, ವಿಷಯಾಸಕ್ತಿಗಳು ಇವೆಲ್ಲವೂ ಕೂಡ ಈ ವ್ಯವಹಾರದಿಂದನೇ ಉತ್ಪತ್ತಿಯಾಗ್ತಕ್ಕಂಥವು. ಅವುಗಳೆಲ್ಲವಕ್ಕೂ ಮೂಲ ಜಲಬಿಂದು. ಆದ್ದರಿಂದ ಇವೆಲ್ಲವೂ ಮೂಲ ಒಂದೇ ರೀತಿಯಾಗಿ ಬರುವುದರಿಂದ, ಎಲ್ಲ ಮಾನವರು ಒಂದೇ ರೀತಿಯಾಗಿ ಹುಟ್ಟುವುದರಿಂದ, ಎಲ್ಲ ಸಕಲ ಚರಾಚರ ಜೀವಿಗಳು ಇದೇ ರೀತಿಯಾಗಿ ಹುಟ್ಟುವುದರಿಂದ ಏನು ಹೇಳ್ತಾ ಇದ್ದಾರೆ, ಇದು ಎಲ್ಲವೂ ಸೃಷ್ಟಿಯಲ್ಲಿ ಸಮಾನ ಅಂತಕ್ಕಂಥ ವಿಚಾರವನ್ನು ಈ ಇದರಲ್ಲಿ ತಿಳಿಸ್ತಾರೆ. ಆಸೆ, ಆಮಿಷ, ರೋಷ, ವಿಷಯ, ಹರುಷ ಇವೆಲ್ಲವೂ ಕೂಡ ಒಂದೇ. ಏನ ನೋದಿ ಏನ ಕೇಳಿ ಏನು ಫಲ ಅಂತ ಹೇಳ್ತಾ ಇದ್ದಾರೆ. ಜಗತ್ತಿನ ಲೌಕಿಕ ವಿದ್ಯೆಯೆಲ್ಲವನ್ನ ಕಲಿತು ಏನು ಪ್ರಯೋಜನ? ಸಾಮಾನ್ಯ ತಿಳುವಳಿಕೆ, ಕನಿಷ್ಠ ಪ್ರಜ್ಞೆ ಇಲ್ಲದಿದ್ದರೆ ಏನು ಪ್ರಯೋಜನ? ಏನ ನೋದಿ ಏನ ಕೇಳಿ ಏನು ಫಲ? ಇವುಗಳಿಂದ ಪರಿಪೂರ್ಣ ಫಲ ಸಿಗೋದಿಲ್ಲ. ಅದನ್ನು ಅನುಭವಕ್ಕೆ ತರಬೇಕು ಅಂತಕ್ಕಂಥ ವಿಚಾರವನ್ನು ಗುರು Basavannanavaru ಹೇಳ್ತಾ ಇದ್ದಾರೆ. ಕುಲಜನೆಂಬುದಕ್ಕೆ ಯಾವುದು ದೃಷ್ಟ, ಕುಲಜ ಅನ್ನೋದಕ್ಕೆ ಯಾವುದು ಸ್ಪಷ್ಟ ನಿದರ್ಶನ ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ. ಉತ್ತಮ ಕುಲದವನು, ಕುಲಜ ಅಂದರೆ ಉತ್ತಮ ಕುಲದವನು, ಜ್ಞಾನಿ, ಅನುಭಾವಿ ಅಂತಕ್ಕಂಥ ಅರ್ಥ. ಇದು ಯಾವುದಕ್ಕೆ ದೃಷ್ಟ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಆಧಾರವಾದ ದೃಷ್ಟಿ ಏನು? ಕೇವಲ ಜನ್ಮ ಮೂಲವಾದ ಶರೀರಕ್ಕೆ ಕುಲ ತೋರಲಾಗದು. ಅಂದರೆ ಜನ್ಮ ಮೂಲದಿಂದ ಇಂಥವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಗ ಶ್ರೇಷ್ಠ, ಇಂಥವ್ರ ಮಗ ಕನಿಷ್ಠ ಇಂಥ ಅಂತಕ್ಕಂಥ ವಿಚಾರಗಳು ಸಲ್ಲದು ಅನ್ನುವುದು ಗುರು Basavannanavara ಒಂದು ವೇದನೆ, ನಿವೇದನೆ. ಅದಕ್ಕೆ ಹೇಳ್ತಾರೆ, ಇಲ್ಲಿ ಜಾತಿಗಳು ಹೇಗೆ ಸೃಷ್ಟಿಯಾಯಿತು ಅಂತಕ್ಕಂಥ ವಿಚಾರವನ್ನು ಗುರು Basavannanavara ಸ್ಪಷ್ಟವಾಗಿ ಹೇಳ್ತಾರೆ. ಮೇಲು ಕೀಳು ಅಂತಕ್ಕಂಥದ್ದು ಸೃಷ್ಟಿ ನಿಯಮ ಅಲ್ಲ, ಇದು ಮಾನವದ ನಿರ್ಮಿನೆ ನಿರ್ಮಾಣ, ಮಾನವ ನಿರ್ಮಿತ, ಸೃಷ್ಟಿ ನಿರ್ಮಿತ ಅಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ ಇಲ್ಲಿ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರಲ್ಲ. ತಾನು ಹುಟ್ಟಿ ಬೆಳೆದ ಸಂಸ್ಕೃತಿ, ಪರಿಸರ, ಕುಟುಂಬಕ್ಕೆ ಅನುಗುಣವಾಗಿ ಮನುಷ್ಯನ ವೃತ್ತಿ ಕಾಯಕ ನಿರ್ಧಾರವಾಗುತ್ತೆ. ವೃತ್ತಿ ಕಾಯಕ, ಇದು ಜಾತಿಯಲ್ಲ. ಕಬ್ಬಿಣದ ಉಪಕರಣ ತಯಾರಿಸುವ ಕಾಯ ಕಾಯಕ ಮಾಡ್ತಕ್ಕಂಥವನು ಕಮ್ಮಾರನಾಗ್ತಾನೆ, ಬೀಸಿ ಬಟ್ಟೆಯನ್ನು ತೊಳೆಯುವ ಕಾಯಕ ಮಾಡುವನು ಮಡಿವಾಳ ಆಗ್ತಾನೆ, ಹಾಗೆ ಬಂಗಾರದ ಆಭರಣ ತಯಾರಿಕೆ ಮಾಡ್ತಕ್ಕಂಥವನು ಸಾಲಿಗನಾಗ್ತಾನೆ, ವೇದಗಳನ್ನು ಓದಿದವನು ಹಾರುವನ ಆಗ್ತಾ ಇದ್ದಾನೆ. ಇವೆಲ್ಲ ಸಾಮಾಜಿಕ ವಿಂಗಡಣೆಗಳು ಕಾಯಕದ ಮೂಲದಿಂದ ಬಂದಂಥವೇ ಹೊರತು ದೈವ ನಿರ್ಮಿತ ಅಲ್ಲ, ದೇವ ನಿರ್ಮಿತ ಅಲ್ಲ ಅಂತಕ್ಕಂಥದ್ದು ಗುರು Basavannanavara ಸ್ಪಷ್ಟವಾದ ಅನುಭಾವದ ನುಡಿಗಳು. ಹಾಗಾಗಿ ಮುಂದೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಯಾರಾದರೂ ಕಿವಿಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ದೇವರ ಅಥವಾ ಮತ್ಯಾವುದೋ ದಿವ್ಯ ಶಕ್ತಿಯ ಅನುಭೂತಿಯಿಂದ, ಅನುಗ್ರಹದಿಂದ ಕಿವಿಯಲ್ಲಿ ಮಗುವಿನ ಜನನ ಸಾಧ್ಯವಿದೆಯೇ ಎಂದು ಪೌರಾಣಿಕ ಕಲ್ಪನೆಯನ್ನು ವೈಜ್ಞಾನಿಕ ತಳಹದಿಯಲ್ಲಿ ಗುರು Basavannanavara ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಭಾರತೀಯ ಸನಾತನ ನಂಬಿಕೆಯಲ್ಲಿ ವರ್ಣಗಳ ಸೃಷ್ಟಿಯನ್ನು ಈ vachana ಪ್ರಶ್ನೆ ಮಾಡ್ತಾ ಇದೆ. ಬ್ರಾಹ್ಮಣನು ಬ್ರಹ್ಮನ ತಲೆಯಲ್ಲಿ, ಕ್ಷತ್ರಿಯನು ಬ್ರಹ್ಮನ ಬಾಹುವಿನಲ್ಲಿ, ವೈಶ್ಯನು ಬ್ರಹ್ಮನ ತೊಡೆಯಲ್ಲಿ ಹಾಗೂ ಶೂದ್ರನು ಬ್ರಹ್ಮನ ಪಾದದಲ್ಲಿ ಜನಿಸಿದರು ಎಂಬ ವಿಪರೀತವಾದ ಅಸಾಧ್ಯವಾದ ಕಪೋಲಕಲ್ಪಿತ ಭ್ರಮೆಯನ್ನು ಎಷ್ಟು ಹಾಸ್ಯಾಸ್ಪದ ಅಲ್ವಾ ಅಂತಕ್ಕಂಥದ್ದು. ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಹಾಗೆ ಕಲ್ಲಿನಲ್ಲಿ ಹುಟ್ಟತಕ್ಕಂಥ ವಿಚಾರ ಕೂಡ ಬರುತ್ತೆ. ಎಷ್ಟೋ ಒಂದು ಕಡೆ ಹೇಳ್ತಾರೆ, ಇವರು ಲಿಂಗೋದ್ಭವರು, ಇವರು ಕಲ್ಲಿನಿಂದ ಸೃಷ್ಟಿಯಾದವರು, ಇವರು ಲಿಂಗದಿಂದ ನೇರವಾಗಿ ಹುಟ್ಟಿದವರು. ಇವೆಲ್ಲ ಅವಾಸ್ತವವಾದ ವಿಜ್ಞಾನದ ಪರಿಧಿಯಲ್ಲಿ ಈ ವಾದಗಳು ನಿಲ್ಲುವುದಿಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ಜ್ಞಾನಪೂರ್ಣವಾಗಿರಬೇಕು, ವಿಜ್ಞಾನಮಯವಾಗಿರಬೇಕು. ನಾವು ಮಾಡ್ತಕ್ಕ ಮಾತಾಡ್ತಕ್ಕಂಥ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು. ವಚನದಲ್ಲಿ ಹೇಳ್ತಾರಲ್ಲ, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನುವಂತಿರಬೇಕು. ಅಲ್ಲಿ ಹೇಳ್ತಾರೆ, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಅಂತ ಹೇಳ್ತಾರೆ. ಅಂದರೆ ಟ್ರಾನ್ಸ್ಪರೆನ್ಸಿ, ಸ್ಫಟಿಕದ ಸಲಾಕೆ.
ಹೇಗೆ ನುಡಿಗಳು ಟ್ರಾನ್ಸ್ಪರೆಂಟಾಗಿ ಇರಬೇಕು, ಒಳಗೊಂದು ಹೊರಗೊಂದು ಇರಬಾರ್ದು ಅಂತ ಹೇಳಿದ್ರೆ, ಹಾಗೆ ನಾವು ಆಡ್ತಕ್ಕಂಥ ಮಾತು ಅಷ್ಟು ಸ್ಪಷ್ಟತೆಯಿಂದ ಇರಬೇಕು. ಲಿಂಗದಿಂದ ಯಾರೂ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ, ಕಿವಿಯೊಳಗಡೆಯಿಂದ ಯಾರೂ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ, ಮಂತ್ರದಿಂದ ಯಾರೂ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದ ವಿಚಾರಗಳನ್ನು ಗುರು Basavannanavaru ವೈಜ್ಞಾನಿಕ ವೈಚಾರಿಕ ನೆಲೆಗಟ್ಟಿನಲ್ಲಿ ನಮಗೆ ಕೊಟ್ಟು ಹೋಗಿದ್ದಾರೆ. ಒಟ್ಟಾರೆ ಸಾರಾಂಶವನ್ನು ನೋಡೋದಾದರೆ, ಈ ವಚನದಲ್ಲಿ ಗುರು Basavannanavaru ಸೃಷ್ಟಿಯ ಮೂಲವನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾವುದೇ ಜೀವಿ ಕಿವಿಯಿಂದ, ತಲೆಯಿಂದ, ಭುಜದಿಂದ, ತೊಡೆಯಿಂದ, ಪಾದದಿಂದ ಜನಿಸುವುದಿಲ್ಲ. ಗಂಡು ಹೆಣ್ಣುಗಳ ಮಿಲನದಿಂದ ಮಾತ್ರ ಉತ್ಪತ್ತಿ ಸಾಧ್ಯ ಸಾಧ್ಯ ಅಂತಕ್ಕಂಥದ್ದು. ಹಾಗೆಯೇ ಕಲ್ಲಿನಿಂದ, ಲಿಂಗದಿಂದ ಉದಯಿಸಲು ಸಾಧ್ಯವಿಲ್ಲ. ಈ ರೀತಿಯ ವಿಚಾರಗಳು ಕಾಲ್ಪನಿಕ, ಅವಾಸ್ತವ, ನಿಸರ್ಗ ವಿರೋಧ, ಮನುಷ್ಯನ ಭ್ರಮೆ ಎಂಬ ವಿಚಾರ ಪ್ರಜ್ಞಾವಂತರಾದ ವೈಚಾರಿಕವಾಗಿ ಚಿಂತಿಸುವ ಎಲ್ಲರಿಗೂ ಕೂಡ ತಿಳಿದಿರಬೇಕು. ಡಾಕ್ಟರೇಟ್, ವೈದ್ಯ, I A S, I P S, ವಿಜ್ಞಾನಿ ಮುಂತಾದ ಘನತರ ಲೌಕಿಕ ಪದವಿ ಪಡೆದೂ ಕೂಡ ಇಷ್ಟು ಸರಳ ಸಹಜ ಜ್ಞಾನವಿಲ್ಲದೆ ಇದ್ದರೆ ಆ ವಿದ್ಯೆ, ಆ ಪದವಿ ಕೇವಲ ನಿರರ್ಥಕ. ಇಂಥ ನಡಾವಳಿಕೆಗಳು ಲಿಂಗಸ್ಥಲಕ್ಕೆ ಹೊರಗು ಎಂಬುದು ಗುರು Basavannanavara ವಚನದ ಭಾವ. ಕಲ್ಲಿನ ಲಿಂಗದಲ್ಲಿ ಹುಟ್ಟಿದ ಜಗದ್ಗುರು ಕಾಲ್ಪನಿಕ ಎಂದು ಹೇಳುತ್ತಲೇ ಅವರನ್ನು ಮತ್ತೆ ಮೆರೆಸಲು, ಸಾಧಿಸಲು ಹೆಣಗುತ್ತಿರುವ ಕುಲಜರಲ್ಲದ ಅವರ ನಡೆ ಅಕ್ಷಮ್ಯ. ಇಂಥವರು ಎಲ್ಲಿಯೂ ಕೂಡ ಸಲ್ಲುವುದಿಲ್ಲ. ಯಾರೂ ಕೂಡ ಕಲ್ಲಿನಲ್ಲಿ ಆಗಲಿ, ಕಿವಿಯಲ್ಲೇ ಆಗಲಿ, ಮಂತ್ರದಿಂದಲೇ ಆಗಲಿ ಜನಿಸುವುದಿಲ್ಲ ಅಂತಕ್ಕಂಥದ್ದು ನಿಸರ್ಗ ವಿರೋಧ ಇವೆಲ್ಲವೂ ಕೂಡ ಅಂತಕ್ಕಂಥದ್ದು ಗುರು Basavannanavara ಸ್ಪಷ್ಟ ಅನುಭವದ ನಿವೇದನೆಯಾಗಿದೆ. ಆಲಿಸಿದ್ದಕ್ಕೆ ಶರಣು, ಧನ್ಯವಾದಗಳು. ಶರಣು ಶರಣಾರ್ಥಿ.